ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಕುಮಾರಸ್ವಾಮಿಯವರ ಇತ್ತೀಚಿನ ಫೋಟೋಸ್ಗಳನ್ನು ನೋಡಿ ಸಾಕಷ್ಟು ಜನ ಆತಂಕಕ್ಕೆ ಒಳಗಾಗಿದ್ರು. ಏನಾಯ್ತಪ್ಪ ಕುಮಾರಸ್ವಾಮಿ ಅವರಿಗೆ ಅನ್ನುವಂಥ ಪ್ರಶ್ನೆಯನ್ನ ಕೇಳ್ತಾ ಇದ್ರು. ಕಾರಣ, ಒಂದು ಕಾಲದಲ್ಲಿ ತೇಜಸ್ಸಿನ ಮುಖ, ಸದಾ ಲವಲವಿಕೆಯಿಂದ ಮತ್ತು ತುಂಬ ಆಕ್ಟಿವ್ ಆಗಿದ್ದಂತಹ ಕುಮಾರಸ್ವಾಮಿ ಈಗ ಕಂಪ್ಲೀಟ್ ಆಗಿ ಬಾಡಿ ಸೊರಗಿ ಹೋಗಿದ್ದಾರೆ. ಮುಖ, ಕೈ, ಕಾಲು, ದೇಹ ಎಲ್ಲವೂ ಕೂಡ ಸೊರಗಿ ಹೋಗಿದೆ. ಆ ಟೀ ಶರ್ಟ್ ಹಾಕೊಂಡು ಕೂತ್ರೆ ಅಂತೂ ಆ ಜೋತು ಬಿದ್ದಂಥ ಟೀ ಶರ್ಟು ಅವರ ಅನಾರೋಗ್ಯದ ಪರಿಸ್ಥಿತಿಯನ್ನು ಸಾರಿ ಸಾರಿ ಹೇಳ್ತಾ ಇತ್ತು. ಜೊತೆಗೆ ಬಿಳಿ ಅಂಗಿ ಹಾಕಿ ಚೇರ್ ಮೇಲೆ ಕೂತಂಥ ಫೋಟೋವನ್ನು ನೋಡಿದಾಗ, ಕನ್ನಡಕ ಹಾಕಿ ಕೂತಂಥ ಫೋಟೋವನ್ನು ನೋಡಿದಾಗ ಅಯ್ಯೋ ಏನಾಯ್ತಪ್ಪ ಕುಮಾರಣ್ಣಂಗೆ ಅನ್ನುವಂಥ ಆತಂಕ ಸಹಜವಾಗಿ ಎಲ್ಲರಲ್ಲೂ ಕೂಡ ಇತ್ತು. ಅದಕ್ಕೆ ಕಾರಣನೂ ಕೂಡ ಇದೆ. ಕನ್ನಡಿಗರ ಮತ್ತು ಕರ್ನಾಟಕದ, ಅದರಲ್ಲೂ ಕೂಡ ರೈತರ ಗಟ್ಟಿ ಧ್ವನಿಯಾಗಿದ್ದಂತಹ ಏಕೈಕ ರಾಜಕಾರಣಿ ಅಂತ ಹೇಳಿದ್ರೆ, ಸದ್ಯಕ್ಕೆ ಜೀವಂತವಾಗಿರುವಂಥ ಏಕೈಕ ರಾಜಕಾರಣಿ ಅಂತ ಹೇಳಿದ್ರೆ ಅದು ನಮ್ಮ ಕುಮಾರಣ್ಣ ಮಾತ್ರ. ಅವರ ವೈಯಕ್ತಿಕ ವಿಚಾರಗಳು ಏನೇ ಇರ್ಬೋದು, ರಾಜಕೀಯ ಭಿನ್ನಾಭಿಪ್ರಾಯಗಳು ಸಾಕಷ್ಟು ಜನರಿಗೆ ಏನೇ ಇರ್ಬೋದು, ಆದರೂ ಕೂಡ ಕುಮಾರಸ್ವಾಮಿಯನ್ನ ಇಷ್ಟಪಡದವರು ಕಡಿಮೆ, ಕುಮಾರಸ್ವಾಮಿಯನ್ನ ಪ್ರೀತಿಸಿದವರು ಕೂಡ ಕಡಿಮೆ. ಪಕ್ಷಾತೀತವಾಗಿ ಕುಮಾರಸ್ವಾಮಿಯನ್ನು ಗೌರವಿಸುವವರು ಸಾಕಷ್ಟು ಜನ ಇದ್ದಾರೆ. ಸಾಕಷ್ಟು ಜನ ಬಡವರ ಪಾಲಿಗೆ, ಅದರಲ್ಲೂ ಕೂಡ ಆಶ್ರಯ ಇಲ್ಲದವರ ಪಾಲಿಗೆ ಆಶ್ರಯದಾತನಾಗಿ, ರೈತರ ಪಾಲಿಗೆ ಅನ್ನದಾತನಾಗಿ, ಪ್ರತಿಯೊಂದು ಕಾಯಕದಲ್ಲೂ ಕೂಡ ಅಭಿವೃದ್ಧಿ ಮತ್ತು ಸ್ಪಷ್ಟತೆಯನ್ನು ಬಯಸುವಂತಹ ನಾಯಕನಾಗಿ ಕುಮಾರಸ್ವಾಮಿ ಯಶಸ್ಸಾಗಿದ್ದಾರೆ. ಕುಮಾರಸ್ವಾಮಿಯ ದುರಾದೃಷ್ಟ ಏನು ಅಂತ ಹೇಳಿದ್ರೆ, ಪೂರ್ಣಾವಧಿಯ ಮುಖ್ಯಮಂತ್ರಿಯಾಗಿ ಯಾವತ್ತೂ ಕೂಡ ಅಧಿಕಾರವನ್ನು ಪೂರ್ಣಗೊಳಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಹಾಲಿ ಕೇಂದ್ರ ಸಚಿವರಾಗಿರುವಂಥ ಕುಮಾರಸ್ವಾಮಿ ಏನಾದರೂ ಮಾಡಿ ರಾಜ್ಯಕ್ಕೆ ಮತ್ತು ತನ್ನ ಅಧಿಕಾರಾವಧಿಯಲ್ಲಿ ಒಂದಷ್ಟು ಜನರಿಗೆ ಒಳ್ಳೇದು ಮಾಡಬೇಕು ಅನ್ನುವಂತಹ ಪ್ರಯತ್ನವನ್ನ ಮಾಡ್ತಿದ್ದಂಥ ಸಂದರ್ಭದಲ್ಲೇ ಅವರಿಗೆ ಈ ರೀತಿ ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇದೆಯಾ, ಅವರ ದೇಹದಲ್ಲಿ ಆದಂಥ ಈ ಬದಲಾವಣೆ ಅವರ ಅನಾರೋಗ್ಯವನ್ನು ಸಾರಿ ಸಾರಿ ಹೇಳ್ತಿದ್ಯಾ ಅನ್ನುವಂಥ ಪ್ರಶ್ನೆ ಕಾಡುವಂತೆ ಮಾಡಿದೆ, ಆತಂಕ ಎದುರಾಗುವಂತೆ ಮಾಡಿದೆ. ಹಾಗಾದರೆ ಕುಮಾರಸ್ವಾಮಿ ಅವರಿಗೆ ಏನಾಗಿದೆ ಅನ್ನುವಂತಹ ಕಂಪ್ಲೀಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. hd kumaraswamy ಅಂತ ಹೇಳಿದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ದೇವೇಗೌಡರ ಸುಪುತ್ರ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ, ಹಾಲಿ ಕೇಂದ್ರದ ಸಚಿವ, JDS ಪಕ್ಷವನ್ನ ಕಟ್ಟಿ ಬೆಳೆಸಿದಂತಹ ನಾಯಕರಲ್ಲಿ ಕುಮಾರಸ್ವಾಮಿಯು ಕೂಡ ಒಬ್ಬರು. ದೇವೇಗೌಡರ ಕಾಲದ ನಂತರ ಮತ್ತೊಬ್ಬ ಅವರ ಪಕ್ಷವನ್ನು ಮುನ್ನಡೆಸಬಹುದಾದಂತಹ ಒಬ್ಬ ನಾಯಕ ಅಂತಿದ್ರೆ ಅದು ಕುಮಾರಸ್ವಾಮಿ ಅಂತ ಹೇಳಿ ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ನಂಬಿರುವಂಥದ್ದು. ಆದರೆ ದೇವರ ದಯೆಯಿಂದ ಇವತ್ತಿಗೂ ಕೂಡ ದೇವೇಗೌಡರು ಆರೋಗ್ಯವಾಗಿದ್ದಾರೆ. ಚಿಕ್ಕ ಪುಟ್ಟ ಸಮಸ್ಯೆ ಬಿಟ್ಟರೆ ಏನು ಅಂಥದ್ದೇನು ದೊಡ್ಡ ಸಮಸ್ಯೆ ದೇವೇಗೌಡರಿಗಿಲ್ಲ. ಇನ್ನಷ್ಟು ಕಾಲ, ಇನ್ನಷ್ಟು ವರ್ಷಗಳ ಕಾಲ ಅವರು ಇದೇ ರೀತಿ ಆರೋಗ್ಯವಾಗಿ ನಮ್ಮ ನಡುವೆ ಇರಲಿ ಎನ್ನುವಂಥದ್ದು ನಮ್ಮ ಆಶಯ ಕೂಡ.
ಇದನ್ನು ಮೀರಿದರೆ ಅವರ ಮಗ ಕುಮಾರಸ್ವಾಮಿಯವರು. ಆದರೆ ಕುಮಾರಸ್ವಾಮಿಯವರ ಈಗಿನ ಫೋಟೋಸ್ಗಳನ್ನು, ವಿಡಿಯೋಸ್ಗಳನ್ನು ನೋಡಿದ್ರೆ ಒಂದು ಆತಂಕ ಅಂತ ಆಗೋದು ಸಹಜ ಮತ್ತು ಸ್ವಾಭಾವಿಕ. ಕಾರಣ ಅವರ ದೇಹದ ಈಗಿನ ಪರಿಸ್ಥಿತಿಯನ್ನು ನೋಡಿದಾಗ, ಆ ಮುಖ, ಆ ದೇಹ, ಆ ಕೈಕಾಲುಗಳನ್ನು ನೋಡಿದ್ರೆ ಅಯ್ಯೋ ಕುಮಾರಣ್ಣಂಗೆ ಏನಾಯ್ತಪ್ಪ ಅಂತ ಹೇಳಿ ಎಲ್ರಿಗೂ ಕೂಡ ಒಂದು ಆತಂಕ ಇದ್ದೇ ಇರ್ತದೆ. ಆಲ್ರೆಡಿ ಆಪರೇಷನ್ಸ್ ಕೂಡ ಮಾಡ್ಕೊಂಡು ಬಂದಿರುವಂಥ ಕುಮಾರಸ್ವಾಮಿ ಆರೋಗ್ಯವಾಗಿದ್ದಾರೆ, ಬಟ್ ಏನೋ ಒಂದು ಸಮಸ್ಯೆಯಿಂದ ನರಳ್ತಾ ಇದ್ದಾರೆ ಎನ್ನುವಂತಹ ಭಯ ಪ್ರತಿಯೊಬ್ಬರಲ್ಲೂ ಕೂಡ ಕಾಣಿಸುತ್ತೆ. ಪ್ರತಿ ಕೆಲಸದಲ್ಲೂ ಕೂಡ ಜನರನ್ನ ಕಾಣುವಂತಹ, ಪ್ರತಿ ಕಾಯಕದಲ್ಲೂ ಕೂಡ ರೈತರಿಗಾಗಿ ಮಿಡಿಯುವಂತಹ, ಪ್ರತಿಯೊಂದು ಹಂತದಲ್ಲೂ ಕೂಡ ಅಭಿವೃದ್ಧಿಯನ್ನು ಬಯಸುವಂತಹ, ಜೊತೆಗೆ ಬಡವರ ಪಾಲಿಗೆ, ದೀನದಲಿತರ ಪಾಲಿಗೆ ಆಶ್ರಯದಾತನಾಗಿ, ಜೊತೆಗೆ ಒಬ್ಬ ಬಡವರ ಸಿಎಂ, ನಮ್ಮ ಸಿಎಂ ಅನ್ನುವಂತಹ ಭಾವನೆ ಬರುವ ರೀತಿ ಬದುಕಿದಂತಹ HD ಕುಮಾರಸ್ವಾಮಿ ಅವರಿಗೆ ಇವಾಗ ಏನಾಯ್ತಪ್ಪ ಅನ್ನುವಂಥ ಆತಂಕ ಸಹಜವಾಗಿ ಎಲ್ಲರಲ್ಲೂ ಕೂಡ ಇರ್ತದೆ. ಪ್ರತಿದಿನವೂ ಕೂಡ ಮಾಜಿ ಮುಖ್ಯಮಂತ್ರಿಗಳಾಗಿ, ಕೇಂದ್ರ ಸಚಿವರಾಗಿ, ಜೊತೆಗೆ ಪಕ್ಷ ಸಂಘಟನೆಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸೋರಾಗಿ ರಾಜ್ಯವನ್ನು ಸುತ್ತು ಬಂದಂತಹ ಕುಮಾರಸ್ವಾಮಿಯವರು ಈಗ ಕೇಂದ್ರ ಸಚಿವರಾದ ಬಳಿಕ ಯಾಕೆ ಸೈಲೆಂಟ್ ಆಗಿದ್ದಾರೆ, ದೆಹಲಿಯನ್ನು ಬಿಟ್ಟು ಯಾಕೆ ಕರ್ನಾಟಕದಲ್ಲಿ ಹೆಚ್ಚು ಕಾಣಿಸ್ಕೊಳ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಅವರ ದೇಹದ ದೈಹಿಕ ಪರಿಸ್ಥಿತಿಯನ್ನು ನೋಡಿದಾಗ ಒಂದು ಆತಂಕ ಮೂಡುತ್ತೆ, ಏನಾಯ್ತಪ್ಪ ಅಂತೇಳಿ. ಜೊತೆಗೆ ಈ ಹಿಂದೆ ಇದ್ದಂತಹ ಚಾರ್ಮ್ನೆಸ್ ಆಗ್ಬೋದು, ಆ ಲವಲವಿಕೆ ಆಗ್ಬೋದು, ಕುಮಾರಸ್ವಾಮಿಯವರು ಇಲ್ಲಿ ಕಾಣಿಸ್ತಿಲ್ಲ ಅನ್ನುವಂತಹ ಒಂದು ಭಯವೂ ಕೂಡ ಸಾಕಷ್ಟು ಜನರಲ್ಲಿದೆ. ಕುಮಾರಸ್ವಾಮಿಯವರಿಗೆ ಪದೇ ಪದೇ ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಅದರ ಬಗ್ಗೆ ಸ್ವತಃ ಪುತ್ರ ನಿಖಿಲ್ ಕುಮಾರಸ್ವಾಮಿ ಎಂತಹದ್ದೇ ಕ್ಲಾರಿಟಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ರೂ ಕೂಡ ಆತಂಕ ಮಾತ್ರ ದೂರ ಆಗ್ತಾನೆ ಇಲ್ಲ. ಆ ಆತಂಕವನ್ನು ದೂರ ಮಾಡುವಂಥ ಶಕ್ತಿ ಸಾಮರ್ಥ್ಯ ಇರೋದು ಕುಮಾರಸ್ವಾಮಿಯವರಲ್ಲಿ ಮಾತ್ರ ಅನ್ನೋದು ಸತ್ಯ. ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮನೆ ಅಂದರೆ ಅದು ದೇವೇಗೌಡರ ಮನೆ ಅಂತಲೇ ಪ್ರಖ್ಯಾತಿ. ಅಖಂಡ ಭಾರತಕ್ಕೆ ಪ್ರಧಾನಿಯಾಗಿ ರಾಜಕೀಯ ನಡೆಸುತ್ತಿರುವಂತಹ ದೇವೇಗೌಡರದು 92 ವರ್ಷ. 92 ವರ್ಷವಾದರೂ ಕೂಡ ಇನ್ನೂ ಉತ್ಸಾಹಿಯಾಗಿ ರಾಜ್ಯ ದೇಶದ ರಾಜಕಾರಣದಲ್ಲಿ ಸಕ್ರಿಯರಾಗಿರುವಂತಹ ದೇವೇಗೌಡರಿಗೆ ಎಲ್ಲರೂ ಕೂಡ ತಲೆಬಾಗಿ ಶಿರಬಾಗಿ ನಮಿಸೋದು ಅವರ ಹಿರಿತನಕ್ಕೆ ಮತ್ತು ಅವರ ಮುತ್ಸದ್ದಿತನಕ್ಕೆ. ಇವರ ಮಗನಾಗಿ ರಾಜ್ಯ ರಾಜಕೀಯದಲ್ಲಿ ಪಾದರಸದಂತೆ ಓಡಾಡಿ ಬೆಂಕಿಯ ಮಾತಿನಿಂದ ಮತ್ತು ಸದಾ ಬಡವರ ಪಾಲಿಗೆ ಮಿಡಿಯುವಂಥ ಮಾತೃ ಹೃದಯದಿಂದ ಮನೆ ಮಾತಾದವರು ಅಂತ ಹೇಳಿದ್ರೆ ಅದು ಕುಮಾರಣ್ಣ. ಕುಮಾರಣ್ಣ ಅಂತ ಹೇಳಿದ್ರೆ ವಿರೋಧ ಪಕ್ಷದ ನಾಯಕನಾಗಿ ಬಾಯಿ ಮಾತಿಗೆ ಮಾತ್ರ ಮೆಚ್ಚುವಂತಹ ನಾಯಕನಾಗಿ ಬೆಳೆದಿಲ್ಲ. ಇತ್ತೀಚೆಗೆ ಅವರ ವ್ಯಕ್ತಿತ್ವ ಏನು, ಅವರ ಅನುಪಸ್ಥಿತಿ ಏನು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗ್ತಿದೆ. ಅಷ್ಟು ಅವರು ಕಾಡ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ ಕೂಡ. ಈ ನಡುವೆ ಯಾಕೋ ಕುಮಾರಣ್ಣ ತುಂಬ ಮಂಕಾಗಿದ್ದಾರೆ, ದೈಹಿಕವಾಗಿಯೂ ಕೂಡ ತುಂಬ ವೀಕ್ ಆಗಿದ್ದಾರೆ ಅನ್ನುವಂತಹ ಒಂದಷ್ಟು ಚಿಂತೆಗಳು ಜೊತೆಗೆ ಪ್ರಶ್ನೆಗಳು ಕೂಡ ಮೂಡುವಂಥದ್ದು. ಹಾಗೆಯೇ ಏನಾಯ್ತಪ್ಪ ಕುಮಾರಣ್ಣಂಗೆ ಅನ್ನುವಂಥ ಅನುಮಾನಗಳು ಕೂಡ ಅವರ ಅಭಿಮಾನಿಗಳಲ್ಲಿ ಮತ್ತು ಕನ್ನಡಿಗರಲ್ಲಿ, ಹಾಗೆಯೇ JDS ಪಕ್ಷದ ಕಾರ್ಯಕರ್ತರಲ್ಲಿ ಹೋದಲ್ಲಿ ಬಂದಲ್ಲಿ ಮೂಡ್ತಾ ಇರೋದು, ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಚರ್ಚೆ ಆಗ್ತಿರೋದನ್ನ ನೀವು ಗಮನಿಸಿರ್ತೀರ.
ಇದಕ್ಕೆ ಸಾಕ್ಷಿ ಎಂಬಂತೆ ಕೇಂದ್ರ ಸಚಿವರಾದ ಮೇಲೆ ವಾರಕ್ಕೊಮ್ಮೆ ಆದರೂ ಕೂಡ ಕರ್ನಾಟಕಕ್ಕೆ ಬರ್ತಿದ್ದಂಥ ಕುಮಾರಸ್ವಾಮಿ ಈಗ ಹೆಚ್ಚು ಕರ್ನಾಟಕಕ್ಕೆ ಅಥವಾ ಕರ್ನಾಟಕದ ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ಕಾಣಿಸಿಕೊಳ್ತಿಲ್ಲ. ಮೊನ್ನೆ ಪ್ರಧಾನಮಂತ್ರಿ ಮೋದಿಯವರು ಬೆಂಗಳೂರಿಗೆ ಬಂದಾಗಲೂ ಕೂಡ ಕುಮಾರಣ್ಣ ಇರಲಿಲ್ಲ ಪಕ್ಕದಲ್ಲಿ. ಅದಕ್ಕೆ ಕಾರಣನೂ ಕೂಡ ಇದೆ, ಅದೇ ಇವರ ಅನಾರೋಗ್ಯದ ಸಮಸ್ಯೆ. HDK ಈಗ ಕರ್ನಾಟಕಕ್ಕೆ ಯಾಕೆ ಬರ್ತಾ ಇಲ್ಲ? ಪಾದರಸದಂತಿದ್ದಂಥ ದಳಪತಿಯನ್ನ ಈಗ ನೋಡೋದಕ್ಕೆ ಯಾಕೆ ಆಗ್ತಿಲ್ಲ ನಮಗೆ ಅನ್ನುವಂತಹ ಆತಂಕ ಒಂದು ಕಡೆ ಆದರೆ, ಅವರ ದೈಹಿಕ ರಚನೆಯನ್ನು ನೋಡಿದ ಮೇಲೆ ಮುಖದಲ್ಲಿ ಕಳೆಯೇ ಇಲ್ಲದಂತಾಗಿರುವಂಥದ್ದು, ತೀರಾ ಸುಸ್ತಾದವರಂತೆ ಕಾಣ್ತಾ ಇರುವಂಥದ್ದು, ಜೊತೆಗೆ ತುಂಬ ವೀಕ್ ಆಗಿರೋ, ದೈಹಿಕವಾಗಿ ತುಂಬ ವೀಕ್ ಆಗಿರುವಂಥದ್ದು, ಇವೆಲ್ಲದರ ನಡುವೆ ತಂದೆಯ ಆರೋಗ್ಯದ ಬಗ್ಗೆ ಮಗ ಕೊಟ್ಟಿರುವಂತಹ ಸ್ಪಷ್ಟನೆ ಮತ್ತು ಅವರು ಆ ಸ್ಥಿತಿಯನ್ನು ನೆನೆದು ಭಾವುಕರಾಗಿರೋದನ್ನು ನೋಡಿದ್ರೆ ಏನೋ ಒಂದು ಕಸಿವಿಸಿ ಇದ್ದೇ ಇದೆ ಅನ್ನುವಂತಹ ಭಾವನೆ ಬರದೇ ಇರಲಾರದು. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಜೊತೆಗೆ ಸ್ನೇಹವನ್ನು ಬೆಳೆಸಿ HDK ಕೇಂದ್ರ ಸಚಿವರಾಗಿ ದೆಹಲಿಯನ್ನು ಸೇರ್ತಾರೆ. ನಂತರ ಪ್ರಜ್ವಲ್ ಪ್ರಕರಣದಿಂದ ಮುಜುಗರಕ್ಕೆ ಒಳಗಾಗಿದ್ದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಕೆಲವು ತಿಂಗಳಿನಿಂದ ರಾಜ್ಯದಲ್ಲೂ ಕೂಡ ಮತ್ತು ಕೇಂದ್ರದಲ್ಲೂ ಕೂಡ ಸರಿಯಾಗಿ ಕಾಣಿಸಿಕೊಳ್ಳದಂಥ ಕುಮಾರಣ್ಣ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿದೆ ಅನ್ನುವಂಥ ಸುದ್ದಿ ಕೇಳಿ ಬರ್ತಾ ಇತ್ತು. ಇದಕ್ಕೆ ಉತ್ತರ ನೀಡಿರುವಂಥ ನಿಖಿಲ್ ಕುಮಾರಸ್ವಾಮಿಯವರು ಶಾಕಿಂಗ್ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಇತ್ತೀಚೆಗೆ ಮಾಧ್ಯಮಗಳು ಮತ್ತು ಕಾರ್ಯಕರ್ತರು ಕುಮಾರಣ್ಣನ ಆರೋಗ್ಯದಲ್ಲಿ ಏರುಪೇರಾಗಿದೆ ಅಂತ ಹೇಳಿ ಚರ್ಚೆ ಮಾಡ್ತಾ ಇದ್ದಾರೆ. ಹೀಗಾಗಿ ನಾನು 80 ಕ್ಷೇತ್ರಗಳಲ್ಲಿ ಸುತ್ತಾಡಿ ಅವರ ಜವಾಬ್ದಾರಿಯನ್ನ ಹೊರತಾ ಇದ್ದೇನೆ. ಪ್ರತಿನಿತ್ಯ ನಾನು ನನ್ನ ಆಯಸ್ಸು ನನ್ನ ತಂದೆಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ನಾನು ಕೇವಲ ಮಗನಾಗಿ ಈ ಮಾತನ್ನು ಹೇಳ್ತಿಲ್ಲ. ಕುಮಾರಣ್ಣನ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರಾಗಿರೋದು ಸತ್ಯ ಆಗಿದೆ. ಆದರೆ ಯಾವುದೇ ಆತಂಕ ಪಡುವಂತಹ ಅಗತ್ಯವಿಲ್ಲ. ಮತ್ತೆ ಅವರು ಚೇತರಿಕೆಯನ್ನು ಕಾಣ್ತಾರೆ. ಶೀಘ್ರದಲ್ಲಿ ಸಂಪೂರ್ಣ ಗುಣಮುಖರಾಗ್ತಾರೆ. ದೇವೇಗೌಡರು, ಕುಮಾರಣ್ಣ ಇಬ್ಬರು ಕೂಡ ಶತಾಯುಷಿಗಳು. ಹಾಗಾಗಿ ಅಂತಹ ನಂಬಿಕೆ ಪ್ರತಿಯೊಬ್ಬರಲ್ಲೂ ಕೂಡ ಇದೆ ಅನ್ನುವಂತಹ ಭಾವುಕ ಮಾತುಗಳನ್ನು ಆಡಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. 65 ವರ್ಷದ ಕುಮಾರಸ್ವಾಮಿ ಅವರಿಗೆ ಕಳೆದ ಕೆಲವು ವರ್ಷಗಳಿಂದ ಅನಾರೋಗ್ಯದ ಸಮಸ್ಯೆ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಓಪನ್ ಹಾರ್ಟ್ ಸರ್ಜರಿಯೂ ಕೂಡ ಆಗಿದ್ದು, ಖುದ್ದು ಸಂಸದರಾಗಿರುವಂತಹ ಡಾಕ್ಟರ್ CN Manjunath ಅವರೇ ಮುಂದೆ ನಿಂತು ಸರ್ಜರಿಯನ್ನು ಮಾಡಿದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರನೆ. ಮತ್ತೊಮ್ಮೆ ಬೆಂಗಳೂರಿನ ಮನೆಯಲ್ಲಿದ್ದಾಗ ಮೈಲ್ಡ್ ಸ್ಟ್ರೋಕ್ ಆಗಿತ್ತು ಅನ್ನುವಂತಹ ಮಾಹಿತಿ ಇದೆ. ತಕ್ಷಣ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನು ಪಡೆದು ಗುಣಮುಖರಾಗಿದ್ದರು. ಇಷ್ಟೆಲ್ಲ ಆರೋಗ್ಯದ ಸಮಸ್ಯೆಗಳ ಮಧ್ಯೆಯೂ ಕೂಡ HDK ಆರೋಗ್ಯ ಈಗ ಬಿಗಡಾಯಿಸಿದ್ದು, ತೀರಾ ಸುಸ್ತಾದವರಂತೆ ಕಾಣಿಸ್ತಿರೋದು ಕಾರ್ಯಕರ್ತರಲ್ಲಿ ಆತಂಕವನ್ನು ಹೆಚ್ಚಿಸಿದೆ. ಕಳೆದ ವರ್ಷ ಮೀಡಿಯಾದವರ ಮುಂದೆ ಬಂದು ಮಾತನಾಡುವಾಗ ಮೂಗಿನಿಂದ ರಕ್ತ ಬಂದಿತ್ತು. ಬಿಜೆಪಿ ಮತ್ತು JDS ನಾಯಕರು ನಡೆಸಿದಂಥ ಸುದ್ದಿಗೋಷ್ಠಿಯ ವೇಳೆ ಮಾತನಾಡ್ತಿದ್ದಂಥ ಕುಮಾರಸ್ವಾಮಿಯವರಿಗೆ ದಿಢೀರ್ ಮೂಗಿನಲ್ಲಿ ರಕ್ತಸ್ರಾವವಾಗಿತ್ತು. ಮೂಗಿನಿಂದ ರಕ್ತಸ್ರಾವ ಹೆಚ್ಚಾಗಿ ಬಿಳಿ ಶರ್ಟ್ ರಕ್ತಮಯವಾಗಿತ್ತು. ಕೂಡಲೇ ಪುತ್ರ ನಿಖಿಲನ್ನ ಅಪೋಲೋ ಆಸ್ಪತ್ರೆಗೆ ಕರೆದೊಯ್ದಿತ್ತು. ಅದೇನಾಗಿರಲಿ, ರಾಜ್ಯದಲ್ಲಿ 2 ಬಾರಿ CM ಆಗಿ ಅಧಿಕಾರವನ್ನು ನಡೆಸಿ ಈಗ ಕೇಂದ್ರದಲ್ಲಿ ಸಚಿವರಾಗಿರುವಂಥ ಕುಮಾರಸ್ವಾಮಿ ಅವರು ಬಡವರ ಕಲ್ಯಾಣಕ್ಕೆ ಇನ್ನಷ್ಟು ಯೋಜನೆಗಳನ್ನು ತರಬೇಕು, ಜೊತೆಗೆ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಕನಸು ಇವತ್ತಿಗೂ ಕೂಡ ಇದೆ ಅವರಿಗೆ. ಹಾಗೆಲ್ಲ ಇರುವಾಗ ಅವರ ಇವತ್ತಿನ ದೈಹಿಕ ಪರಿಸ್ಥಿತಿ ಮತ್ತು ಈ ಹಿಂದೆ ಸಿಂಹದ ರೀತಿ ಗರ್ಜಿಸ್ತಿದ್ದಂತಹ ಕುಮಾರಸ್ವಾಮಿ ಈಗ ತುಂಬ ಮೌನಕ್ಕೆ ಶರಣಾಗಿರೋದು ಎಲ್ಲೋ ಒಂದು ಕಡೆ ಮತ್ತೆ ಆತಂಕಕ್ಕೆ ಅವರ ಅಭಿಮಾನಿಗಳನ್ನು ಮತ್ತು ಅವರ ಪಕ್ಷದ ಕಾರ್ಯಕರ್ತರನ್ನ, ಕನ್ನಡಿಗರನ್ನ ದೂಡುವಂತೆ ಮಾಡಿದೆ ಅನ್ನೋದರಲ್ಲಿ ಅನುಮಾನ ಇಲ್ಲ. ಆದಷ್ಟು ಬೇಗ ಕುಮಾರಸ್ವಾಮಿಯವರು ಮತ್ತೆ ಎದ್ದು ಬರಲಿ. ಗಣೇಶ ಹಬ್ಬದ ನಂತರ ಆ ಗಣೇಶ ಅವರಿಗೆ ಆ ಶಕ್ತಿ ಸಾಮರ್ಥ್ಯವನ್ನು ಕೊಡಲಿ. ಈ ಹಿಂದಿನ ಕುಮಾರಸ್ವಾಮಿಯನ್ನ ನೋಡುವಂತಾಗಲಿ ಅನ್ನೋದಷ್ಟೇ ನಮ್ಮ ಆಶಯ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಕುಮಾರಸ್ವಾಮಿಯವರನ್ನ ನೀವು ವೈಯಕ್ತಿಕವಾಗಿ ಇತ್ತೀಚೆಗೆ ಯಾವಾಗಾದರೂ ಭೇಟಿ ಮಾಡಿದವರಿದ್ದರೆ ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ನಿಮಗೆ ದಯವಿಟ್ಟು ಶೇರ್, ಹಾಗೆಯೇ ಕುಮಾರಸ್ವಾಮಿ ಅವರಿಗೆ ನೀವೇನು ಹಾರೈಸ್ಲಿಕ್ಕೆ ಇಚ್ಛೆ ಪಡ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.